ಹಿಂದುಳಿದ ವರ್ಗದವರಿಗೆ 50 ವರ್ಷಕ್ಕೆ 4000 ಪಿಂಚಣಿ, ಚುನಾವಣೆಗೂ ಮುನ್ನ ಟಿಡಿಪಿ ಭರವಸೆ. ಮುಂಬರುವ ವಿಧಾನಸಭಾ ಚುನಾವಣೆಗೂ ಮುನ್ನ ಟಿಡಿಪಿ ಜನಸೇವಾ ಮೈತ್ರಿಕೂಟದ ಪಕ್ಷಗಳು ಆಂಧ್ರದ ಜನತೆಗೆ ಭರ್ಜರಿ ಭರವಸೆಯನ್ನ ನೀಡಿದೆ. ಮಂಗಳಗಿರಿಯಲ್ಲಿ ನಡೆದಂತಹ ಜೈ ಹೋ ಬಿಸಿ ಬಹಿರಂಗ ಸಭೆಯಲ್ಲಿ ಪವನ್ ಕಲ್ಯಾಣ್ ಮತ್ತು ಚಂದ್ರಬಾಬು ನಾಯ್ಡು ಡಿಕ್ಲರೇಷನ್ ಅನ್ನ ಘೋಷಿಸಿದ್ರು. ಜನಸೇವಾ ಅಧ್ಯಕ್ಷ ಪವನ್ ಕಲ್ಯಾಣ್ ಮತ್ತು ಟಿಡಿಪಿ ಅಧ್ಯಕ್ಷ ಚಂದ್ರಬಾಬು ನಾಯ್ಡು ಅವರು 10 ಅಂಶಗಳೊಂದಿಗೆ ಘೋಷಣೆಯನ್ನ ಬಿಡುಗಡೆ ಮಾಡಿದರು. ಆಂಧ್ರಪ್ರದೇಶದಲ್ಲಿ ಟಿಡಿಪಿ ಜನಸೇವಾ ಮೈತ್ರಿಕೂಟ ಅಧಿಕಾರಕ್ಕೆ ಬಂದರೆ ಬಿಸಿ ಸಮುದಾಯದವರಿಗೆ 50 ವರ್ಷಕ್ಕೆ ಮಾಸಿಕವಾಗಿ 4000 ರೂಪಾಯಿ ಪಿಂಚಣಿಯನ್ನ ನೀಡಲಾಗುವುದು ಅಂತ ಭರವಸೆ ಕೂಡ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದಂತಹ ಟಿಡಿಪಿ ಅಧ್ಯಕ್ಷ ಚಂದ್ರಬಾಬು ನಾಯ್ಡು, ಪ್ರಸ್ತುತ ಅಧಿಕಾರದಲ್ಲಿರುವಂತಹ ವೈಸಿಪಿ ಸರ್ಕಾರವು ಬಿಸಿ ಸಮುದಾಯದವರನ್ನ ತುಚ್ಛವಾಗಿ ನೋಡ್ತಾ ಇದೆ. ಆದರೆ ತಮ್ಮ ಸರ್ಕಾರ ರಚನೆಯಾದ ನಂತರ ನಾಮನಿರ್ದೇಶಿತ ಹುದ್ದೆಗಳಲ್ಲಿ ಬಿಸಿ ಅವರಿಗೆ ಹೆಚ್ಚಿನ ಆದ್ಯತೆ ನೀಡಲಾಗುವುದು ಅಂತ ಹೇಳಿದರು. ಬಿಸಿ ಡಿಕ್ಲರೇಷನ್ನಲ್ಲಿರುವಂತಹ 10 ಅಂಶಗಳು ಹೀಗಿದೆ. 50 ವರ್ಷಕ್ಕೆ ಬಿಸಿ ವರ್ಗದವರಿಗೆ ಪಿಂಚಣಿ, ಪಿಂಚಣಿ ಮೊತ್ತವನ್ನ 4000ಕ್ಕೆ ಹೆಚ್ಚಿಸಲು ನಿರ್ಧಾರ, ಬಿಸಿ ಸಮುದಾಯದವರ ರಕ್ಷಣೆಗಾಗಿ ವಿಶೇಷ ಕಾನೂನು, ಸಾಮಾಜಿಕ ನ್ಯಾಯ ಪರಿಶೀಲನಾ ಸಮಿತಿಯ ಸ್ಥಾಪನೆ, ಬಿಸಿ ಉಪಯೋಜನೆಯೊಂದಿಗೆ 5 ವರ್ಷಗಳಲ್ಲಿ 1.5 ಲಕ್ಷ ಕೋಟಿ ರೂಪಾಯಿ ಬಿಡುಗಡೆ, ಈ ಹಣವನ್ನ ಬಿಸಿ ಸಮುದಾಯಕ್ಕೆ ಮಾತ್ರ ಬಳಸುವುದನ್ನ ಖಚಿತಪಡಿಸಿಕೊಳ್ಳುವ ಕ್ರಮ, ಸ್ಥಳೀಯ ಸಂಸ್ಥೆಗಳಲ್ಲಿ 34% ಮೀಸಲಾತಿಗೆ ನಿರ್ಣಯ, ಶಾಸನ ಸಭೆಗಳಲ್ಲಿ ಬಿಸಿ ಅವರಿಗೆ 33% ಮೀಸಲಾತಿಗೆ ನಿರ್ಣಯ, ಎಲ್ಲಾ ಸಂಸ್ಥೆಗಳು ಮತ್ತು ನಾಮನಿರ್ದೇಶಿತ ಹುದ್ದೆಗಳಲ್ಲಿ ಬಿಸಿಗಳಿಗೆ 34% ಮೀಸಲಾತಿ, ಕೆಲವು ಬಿಸಿ ಸಮುದಾಯಗಳಿಗೆ ಸಹಕಾರಿ ಸದಸ್ಯರಾಗುವ ಅವಕಾಶ ಕೂಡ ಇದೆ. ಜನಸಂಖ್ಯೆಯ ಪ್ರಸ್ತಾಪದ ಮೇಲೆ ನಿಗಮದ ಸ್ಥಾಪನೆ, ಜನಸಂಖ್ಯೆಯ ಅನುಪಾತಕ್ಕೆ ಅನುಗುಣವಾಗಿ ಹಣ ಹಂಚಿಕೆ, ಬಿಸಿಗಳ ಸ್ವಯಂ ಉದ್ಯೋಗಕ್ಕೆ 10,000 ಕೋಟಿ ರೂಪಾಯಿ ಬೆಂಬಲ, ಸಲಕರಣೆಗಾಗಿ 5,000 ಕೋಟಿ ರೂಪಾಯಿ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.